ನನ್ನ ಹೆಸರು ಶ್ರೀ ಗಿರೀಶ್ ಕೆ ಭುಯಾರ್. ನಾನು B S P U college Kadapatti ಇಲ್ಲಿ ಸಹಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈಗ ನಾನು ವೃತ್ತದ ಪ್ರಮೇಯದಂಥ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸೋಣ. ಈಗ ನಾವೊಂದು ವೃತ್ತ ತೆಗೆಯೋಣ. ವೃತ್ತವನ್ನು ನಂತರ ಏನಂದರೆ ವೃತ್ತದ ಮೇಲೆ ಯಾವುದೇ ಬಿಂದು, ಯಾವುದೇ ಬಿಂದು ಅಂದ್ರೆ ಪಿ ಒಂದು ಬಿಂದು, ಆ ಬಿಂದುವಿನಲ್ಲಿ ಎಳೆದ ಸ್ಪರ್ಶ ಸ್ಪರ್ಶಕ ಯಾವುದಂದ್ರೆ ಎಕ್ಸ್ ವೈ ಒಂದು ಸ್ಪರ್ಶಕ, ಸ್ಪರ್ಶಕವು ಆ, ಸ್ಪರ್ಶ ಬಿಂದುವಿನಲ್ಲಿ, ಸ್ಪರ್ಶ ಬಿಂದು ಅಂದ್ರೆ ಈ ವೃತ್ತಕ್ಕೆ ಸ್ಪರ್ಶ ಬಿಂದು ಯಾವುದು ಪಿ ಐತಿ, ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಒ ಪಿ ಇದು ತ್ರಿಜ್ಯ, ಇದೇನಪ್ಪ ಎಳೆದ ತ್ರಿಜ್ಯವು ತ್ರಿಜ್ಯಕ್ಕೆ ಲಂಬವಾಗಿರ್ತದೆ, ಅಂದ್ರೆ ಒ ಪಿ ಲಂಬ ಎಕ್ಸ್ ವೈ ಆಗಿರುತ್ತದೆ. ಈಗ ದತ್ತ ನೋಡೋಣ. ದತ್ತದಲ್ಲಿ ಓ ಕೇಂದ್ರ, ಓ ವೃತ್ತ ಕೇಂದ್ರ, ಓ ವೃತ್ತ ಕೇಂದ್ರ ಇರುವ ವೃತ್ತಕ್ಕೆ ವೃತ್ತಕ್ಕೆ ಪಿ ಸ್ಪರ್ಶ ಬಿಂದು, ಪಿ ಸ್ಪರ್ಶ ಬಿಂದು. ನೋಡ್ರಿ ಇಲ್ಲಿ ಓ ವೃತ್ತ ಕೇಂದ್ರ ಐತಿ. ಓ ವೃತ್ತ ಕೇಂದ್ರವಿರುವ ವೃತ್ತಕ್ಕೆ ಪಿ ಏನಂದ್ರ ಸ್ಪರ್ಶ ಬಿಂದು ಐತಿ. ನೆಕ್ಸ್ಟ್ ಸಾಧನ ಸಾಧಿಸಬೇಕಾಗಿದ್ದು ಸಾಧನೆಯ ಸಾಧನೆ ಏನಂದ್ರ ಒ ಪಿ ಲಂಬ ಎಕ್ಸ್ ವೈ ಅಂತ ಸಾಧಿಸಬೇಕಾಯ್ತು. ಒ ಪಿ ಲಂಬ ಎಕ್ಸ್ ವೈ ಅಂತ ಸಾಧಿಸಬೇಕಾಯ್ತು. ಇನ್ನು ರಚನೆ ಮಾಡ್ಕೋತ ನಾವಿಲ್ಲಿ ರಚನೆ ರಚನೆ ಸ್ಪರ್ಶಕದ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ ನಂತರ ಓ ಕ್ಯೂ ಅನ್ನು ಸೇರಿಸಿ. ಇನ್ನು ಆರ್ ಒಂದು ಗುರುತಿಸಿ ಒಂದು ಪಾಯಿಂಟ್. ಸ್ಪರ್ಶಕದ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ ಓ ಕ್ಯೂ ಅನ್ನು ಸೇರಿಸಿ. ರಚನೆ ನೋಡ್ರಿ, ಸ್ಪರ್ಶಕದ ಮೇಲೆ ಸ್ಪರ್ಶಕದ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ ಕ್ಯೂ ಬಿಂದುವನ್ನು ಗುರುತಿಸಿ ಓ ಕ್ಯೂ ಸೇರಿಸಿ. ಇಷ್ಟು ರಚನೆ ಆಯಿತು. ಸ್ಪರ್ಶಕದ ಎಕ್ಸ್ ವೈ ಸ್ಪರ್ಶಕದ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ ನಂತರ ಈ ಓ ಕ್ಯೂ ಅನ್ನು ಸೇರಿಸಿ. ಆಮೇಲೆ ನಂತರ ಏನಂದ್ರೆ ಆರ್ ಬಿಂದುವನ್ನು ಈ ವೃತ್ತದ ಪರಿಧಿಯ ಮೇಲೆ ಆರ್ ಬಿಂದುವನ್ನು ಗುರುತಿಸಬೇಕು. ಈಗ ಸಾಧನೆ ಸಾಧನೆ: ಓ ವೃತ್ತ ಕೇಂದ್ರ ಇರುವ ಓ ವೃತ್ತ ಕೇಂದ್ರ ಇರುವ ವೃತ್ತದಲ್ಲಿ ವೃತ್ತದಲ್ಲಿ ಓ ವೃತ್ತದಲ್ಲಿ ಅಂದ್ರೆ ಓ ವೃತ್ತ ಕೇಂದ್ರ ವೃತ್ತದಲ್ಲಿ ವೃತ್ತದಲ್ಲಿ O P is equal to O R O P is equal to O R. ಏಕೆಂದರೆ ಇವು ಎರಡು ಒ ಪಿ ಮತ್ತು ಓ ಆರ್ ಯಾವ್ಯಾವಪ್ಪ ಅಂದ್ರೆ ಇವು ವೃತ್ತದ ತ್ರಿಜ್ಯಗಳದಾವು. ಒ ಪಿ ಮತ್ತು ಓ ಆರ್ ಏಕೆಂದರೆ ಒಂದೇ ವೃತ್ತದ ತ್ರಿಜ್ಯಗಳು. ಮುಂದೆ ಇಲ್ಲಿ O R plus O Q ಹೆಂಗಂದ್ರೆ O R plus R Q ಐತಿ. O Q is equal to O R plus R Q. O Q greater than O R. ನೋಡಿದಾಗ, ಚಿತ್ರದಲ್ಲಿ ನೋಡಿದಾಗ ಓ ಕ್ಯೂ ಯಾವ ರೀತಿ ಅಂದ್ರೆ ಓ ಆರ್ಗಿಂತ ದೊಡ್ಡದಾಗಿದೆ. ಮತ್ತು ಕೊನೆಯದಾಗಿ, ಆದ್ದರಿಂದ ಒ ಪಿ ಲಂಬ ಎಕ್ಸ್ ವೈ, ಏಕೆಂದರೆ ಸ್ಪರ್ಶಕ ಎಕ್ಸ್ ವೈ ಸ್ಪರ್ಶಕ ಎಕ್ಸ್ ವೈ ಸ್ಪರ್ಶಕಕ್ಕೆ ಅತಿ ಕಡಿಮೆ ಕಡಿಮೆ ದೂರ ಇರುವ ರೇಖೆ ಒ ಪಿ ಒ ಪಿ ಆಗಿದೆ. ಆದ್ದರಿಂದ ಸಾಧಿಸೋದನ್ನು ಏನು ಸಾಧಿಸೋದಂದ್ರೆ ಒ ಪಿ ಲಂಬ ಎಕ್ಸ್ ವೈ ಅಂದ್ರೆ ಆ, ವೃತ್ತದ ಮೇಲೆ ಯಾವುದೇ ಬಿಂದುವಿನಲ್ಲಿ ವೃತ್ತದ ಮೇಲೆ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಎಳೆದ ಸ್ಪರ್ಶಕವು ಆ, ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಬೇಕು.